ವದ ಸಮ್ಮತಿ ಗುಪ್ತಿಯೋ ಧಮ್ಮಾನುಪೇಹ ಪರಿಸಜೋ ಯ ಚಾರಿತ್ತೋ ಬಹುಬೇಯ ನಾಧವೋ ಭಾವಸಂವರೋ ವಿಶೇಷ. ನೀವೆಲ್ಲರೂ ಇಲ್ಲಿ ಕುಂತೀರಿ, ಭಾವಸಂವರ ಮಾಡಾಕ್ತೀರಿ. ವ್ರತ, ಸಮಿತಿ, ಗುಪ್ತಿ, ಧರ್ಮ, ಅನುಪ್ರೇಕ್ಷ, ಪರಿಚಯ, ಚಾರಿತ್ರ, ಈ ಪ್ರಕಾರ ಭಾವಸಂವರವೆಂದು ತಿಳಿಬೇಕು. ಈಗ ನೀವು 5 ವ್ರತ ಅದಾವೆ. ಎಷ್ಟು ವ್ರತ ಅದಾವು? 5 ವ್ರತಗಳದಾವೆ. ಏರ್ಯಾ ಸಮಿತಿ, ಭಾಷಾ ಸಮಿತಿ, ಏಷಣಾ ಸಮಿತಿ, ಆದಾಯ ನಿಕ್ಷೇಪಣ ಸಮಿತಿ, ಉತ್ಸರ್ಗ ಸಮಿತಿ. ಏರ್ಯಾ ಸಮಿತಿ ಅಂದ್ರೆ 4 ಮೊಳ ಮುಂದೆ ನೋಡಿ ನಡೆಯುವುದು, ರಕ್ಷಣಾ ಭಾವದಿಂದ. ಮುನಿ ಮಹಾರಾಜರು ನಡೀತಾ ಇರ್ತಾರೆ. ನಡೆಯಬೇಕಾದ್ರೆ ಕಾಲಾಗ ನೋಡ್ಕೊಂಡು ನಡೆದ್ರು ಅಲ್ಲಿ ಜೀವಸತ್ರು ಕೂಡ ಅವ್ರಿಗೆ ಪಾಪ ಇರೋದಿಲ್ಲ. ನೋಡಿಕೊಂಡು ನಡಿಲಿಲ್ಲ ಅಂದ್ರೆ ಪಾಪ ಇರ್ತದೆ. ಪ್ರಮಾದದಿಂದ ಹೊಂಟ್ರೆ ಪಾಪ ಐತಿ. ನೋಡ್ಕೊಂಡು ನಡೆದ್ರು ಜೀವಸತ್ರು ಪಾಪ ಇಲ್ಲ. ಇದಕ್ಕೆ ಈರ್ಯಾ ಸಮಿತಿ ಅಂತಾರೆ. ಏನಂತಾರೆ ಇದಕ್ಕೆ? ಈರ್ಯಾ ಸಮಿತಿ ಅಂತಾರೆ. ಭಾಷಾ ಸಮಿತಿ ಅಂದ್ರೆ ಸ್ವಪರ, ಅಂದರೆ ಹಿತಮಿತ ಮಾತಾಡೋದು, ಎಲ್ಲರಿಗೂ ಒಳ್ಳೇದು ಹೇಳೋದು, ಕಠೋರ ವಚನ ಮಾತಾಡೋಂಗಿಲ್ಲ, ಮನುಷ್ಯ ನೋವಾಗಂಗೆ ಮಾತಾಡೋಂಗಿಲ್ಲ, ಹರ್ಟ್ ಆಗಂಗೆ ಮಾತಾಡೋಂಗಿಲ್ಲ, ಎಲ್ಲರಿಗೂ ಒಳ್ಳೆ ರೀತಿಯಿಂದ ಮಾತಾಡೋದು. ಮುನಿಗಳನ್ನು ನೋಡಿದ್ರೆ ಖುಷಿ ಅನ್ನಿಸ್ಬೇಕು. ಭಾಷಾ ಸಮಿತಿಯಿಂದ ಮಾತಾಡ್ತಾರೆ. ಯಾವ ಸಮಿತಿಯಿಂದ? ಏಷಣಾ ಸಮಿತಿ. ನಿಮ್ಮ ಕಡೆಯಿಂದ ಆಹಾರ ತೊಗೊತಾರೆ. ಆಹಾರ ತೊಗೊಳ್ಬೇಕಾದ್ರೂ ಕೂಡ ಯಾರೇ ಮನೆ ಇರಲಿ, ಜೋಪಡಿ ಇರಲಿ, ಗುಡಿಸಲಿರಲಿ, ಮನೆ ಇರಲಿ, ಚರಣಾನುಯೋಗ ಗ್ರಂಥದಿಂದ ಏಷಣಾ ಸಮಿತಿ. ನೀವು ಆಹಾರ ಕೊಟ್ಟರೆ ನಗುತ್ತಾ ಆಹಾರ ತೊಗೊತಾರೆ, ಪ್ರಸನ್ನ ಮುದ್ರೆಯಿಂದ ತೊಗೊತಾರೆ. ನೀವು ಕೊಟ್ಟಂಥ ದ್ರವ್ಯಗಳಿಂದ ಶಾಸ್ತ್ರ ಅನುಕೂಲವಾಗಿ ದಿನದಲ್ಲಿ ಒಮ್ಮೆ ಮಾತ್ರ ಆಹಾರ ತೊಗೊತಾರೆ. ಅದಕ್ಕಂತಾರೆ ಏಷಣಾ ಸಮಿತಿ. ಆದಾಯ ನಿಕ್ಷೇಪಣ ಸಮಿತಿ. ಮುನಿ ಮಹಾರಾಜರು ಯಾವಾಗಲೂ ಕೂಡ ಶಾಸ್ತ್ರವನ್ನು ಎತ್ತಿಡೋದಾಗಲಿ, ತೆಗೆದಾಗಲಿ, ಇಡೋದಾಗಲಿ, ಆದಾಯ ನಿಕ್ಷೇಪಣ ಅಂದರೆ ಪಿಂಚೆಯಿಂದ ಪರಮಾರ್ಜಿತವನ್ನು ಮಾಡ್ತಾರೆ. ಉತ್ಸರ್ಗ ಸಮಿತಿ ಜೀವರಹಿತ ಸ್ಥಾನದಲ್ಲಿ ಮಲಮೂತ್ರಗಳನ್ನು ವಿಸರ್ಜನೆ ಮಾಡ್ತಾರೆ ಅವರು ಮುನಿ ಮಹಾರಾಜರು. ಈ ವ್ರತಗಳನ್ನು ಪಾಲನೆ ಮಾಡ್ತಾರೆ. ಇದರಿಂದ ಸಂವರ ಆಗ್ತೈತಿ. ಅದನ್ನು ನೀವು ನನ್ನ ಜೊತೆ ಬರ್ತಿರಲ್ಲ, ಅವಾಗ ನಿಮಗೂ ಕೂಡ ಸಂವರ ಆಗ್ತೈತಿ. ಇನ್ನು 3 ಗುಪ್ತಿ ಅಂತ ಹೇಳ್ತಾರೆ. ಮನಗುಪ್ತಿ, ವಚನಗುಪ್ತಿ, ಕಾಯಗುಪ್ತಿ. ಅಂದ್ರೆ ಅಶುಭ ಭಾವ ಹುಟ್ಟದಂತೆ ಮನಸ್ಸನ್ನು ನಿಗ್ರಹಿಸುವುದು. ಈಗ ಏನಾರು ಹಿಂಗೆ ಸುಮ್ಮನೆ ಕುಂತ್ರೆ ಅಶುಭ ಭಾವ ಬರ್ತಾವೆ. ನಾವು ಬರೆಯೋದು, ಓದೋದು, ಚರ್ಚೆ ಮಾಡೋದು, ತಪಸ್ಸೆ ಮಾಡೋದು, ಜಪ ಮಾಡೋದು, ಧರ್ಮ ಚರ್ಚೆ ಮಾಡೋದು, ಈ ಕ್ರಿಯೆಗಳಲ್ಲಿ ತೊಡಗ್ತಾರಲ್ಲ ಅವ್ರಿಗೆ ಏನಾಗ್ತೈತಿ? ಮನಗುಪ್ತಿ. ಏನಂತಾರೆ ಅವ್ರಿಗೆ? ಇನ್ನು ವಚನಗುಪ್ತಿ, ತನ್ನಲ್ಲಿ ಪರರಲ್ಲಿ ಕೋಪ ಬರೋದು, ತಾಪ ಬರೋದು, ಸಂತಾಪ ಬರೋದು, ಬೈಯೋದು, ಭಯೋಕ್ತಾಗ ಮಾತಾಡೋದು, ಏನೇನೋ ಐತು ಮಾತಾಡೋದು, ಆಮೇಲೆ ಕಠೋರವಾಗಿ ಮಾತಾಡೋದು, ಜೋರಾಗಿ ಮಾತಾಡೋದು. ಏನು ನಿನಗೆ ತಿಳಿಯಂಗಿಲ್ಲೇನು, ಎರಡು ಸಲ ಹೇಳ್ಬೇಕು ನಿನಗೆ, ಎರಡು ಸಲ ಮಾಡ್ಬೇಕು ನಿನಗೆ, ಹಿಂಗೆ ಅದನ್ನು ಮಾಡ್ತಾ ಇರ್ತೀನೋ ಹಂಗೆ ಹಿಂಗೆ ಬಾಯಿ ಬಂದಂಗೆ ಮಾತಾಡೋದು, ಭಯವನ್ನು ಉಪ್ತನ ಮಾಡೋದು. ಆಮೇಲೆ ವಚನಗುಪ್ತಿಯಲ್ಲಿ ಅವ್ರಿಗೇನು ಮಾಡೋದು, ಧಮಕಿ ಹಾಕೋದು, ಬಂದು ಬೈಯೋದು, ಬಂದು ಬೇಗಳ ಬೈಯೋದು, ಈ ಥರ ಎಲ್ಲ ಮಾಡೋದಕ್ಕೆ ವಚನಗುಪ್ತಿಯನ್ನು ಕಂಟ್ರೋಲ್ದಾಗ ಇಟ್ಕೊಳ್ಬೇಕು. ಅದನ್ನು ಇಟ್ಕೊಳ್ಳಿಲ್ಲ ಅಂದ್ರೆ ನಿರಂತರ ಕರ್ಮ ಬಂದಾಗ್ತಾವೆ ಅಂತ ತಿಳಿಸ್ತಾರೆ. ಇನ್ನು ಕಾಯಿಗುಪ್ತಿ, ಶಾರೀರಿಕ ಕ್ರಿಯೆಗಳನ್ನು ನಿಯಂತ್ರಣ ಮಾಡ್ಕೊಳ್ಳೋದು. ಇದನ್ನು ಈಗ ಪ್ಯಾಷನ್ ಮಾಡೋಂಗಿಲ್ಲ. ಏನಾರು ಪ್ಯಾಷನ್ ಮಾಡೋದು, ಅದನ್ನು ಮಾಡೋದು, ಹಿಂಗೆ ಮಾಡೋದು, ನಂದು ಹಿಂಗೈತಿ, ನಂದು ಹಂಗೈತಿ, ಇಂಥದ್ದೆಲ್ಲ ಮಾಡಿ ತೋರಿಸಿ ಕಾಯಿಗುಪ್ತಿ ಅಂದರೆ ನರಕಾಯಿ ಬಂದಾಗ್ತೈತಿ. ಈ ರೀತಿಯಾಗಿ ಸಂವರ ಮಾಡ್ಕೊಳ್ಳೋದು. ಏನು ಮಾಡ್ಕೊಳ್ಳೋದು? ಸಂವರ. ಈಗಾಗಲೇ ನೀವು 10 ಧರ್ಮ ದಶಲಕ್ಷಣಗಳನ್ನು ಮಾಡಿದಿರಿ, ಉತ್ತಮ ಸ್ಥಾನವನ್ನು ಪ್ರಾಪ್ತಿ ಮಾಡ್ಕೊಂಡ್ರಿ, ಆತ್ಮನನ್ನು ಸಂಸಾರದಿಂದ ದುಃಖದಿಂದ ಬಿಡುಗಡೆ ಮಾಡ್ಕೊಂಡ್ರಿ, 10 ಲಕ್ಷಣಗಳನ್ನು ತಿಳ್ಕೊಂಡ್ರಿ. ಉತ್ತಮ ಕ್ಷಮ. ಉತ್ತಮ ಕ್ಷಮ ಅಂದ್ಬಿಟ್ರೆ ಸಿಟ್ಟ ಬರೋದಿಲ್ಲ ಯಾರಿಗೂ. ಈಗ ಒಂದು 10 ವರ್ಷದಿಂದ ಮಾತಾಡೋಂಗಿಲ್ಲ, ಅವರಿಗೆ ಕ್ಷಮ ಅಂದ್ಬಿಟ್ರೆ ಸಾಕು, ಅವ್ರಿಗೆ ಕ್ಷಮತಾ ಬರ್ತದೆ, ಮತ್ತು ಹೊಸ ಜೀವನ ಬರ್ತದೆ, ಹೊಸ ವರ್ಣನೆ ಬರ್ತದೆ, ಹೊಸ ಮತ್ತು ಸಂಸಾರದಲ್ಲಿ ಇದ್ಕೊಂಡು ಎಲ್ಲ ಕರ್ಮಗಳನ್ನು ಕ್ಷಯ ಮಾಡ್ಕೊತಾರೆ. ಈಗ ಶೆಟ್ಟದ ಹೋದೆ, ಅಹಂಕಾರ ಮಾಡಿದೆ, ಗಮಂಡಿ ಮಾಡಿದೆ, ನಿನಗೆ ಏನು ಮೈಯನ್ನು ಸೊಕ್ಕಂದೆ, ಹಂಗಂದಾಗ ಏನಾಗ್ತೈತಿ, ಇನ್ನು ಅವ್ರ ಕರ್ಮ ಬಂದಾಗ್ತೈತಿ. ಆವಾಗ ಆಯಿತು ಅಂತೇಳಿ ಕೈ ಜೋಡಿಸ್ಬಿಟ್ರೆ ಮಾರ್ದೋ ಗುಣ ಬಂದ್ಬಿಡ್ತು. ಎಂಥ ಗುಣ ಬಂತು?
ಮಾಧವ.
ಉತ್ತಮ ಆರ್ಜ. ಮಾಯಾಚಾರಿ ಮಾಡಿದ್ದೆ, ಛಲಕಪಟ ಮಾಡಿದ್ದೆ, ಅದನ್ನ ಕಾಗದ ಪತ್ರ ಹರಿದು ಹಾಕಿದ್ನೆ, ಇದನ್ನು ಹರಿದು ಹಾಕಿದ್ನೆ, ಅದನ್ನು ಹಾಳು ಮಾಡಿದ್ದೆ, ಇವನ್ನ ಸರ್ವೆ ಮಾಡಿದ್ದೆ, ಅದನ್ನು ಸರ್ವೆ ಮಾಡಿದ್ದೆ. 2 ದಿನ ಇರಾಕ್ ಬಂದೇವಿ, 8 ದಿನ ಇರಾಕ್ ಬಂದೇವಿ, ಏನೇನೋ ಮಾಡಿ ಸತ್ತು ಹೋಗಿ ನರಕಕ್ಕೆ ಹೋಗಿಬಿಡ್ತೇವೆ. ಅದಕ್ಕೆ ಸರಳತನ ಇರಬೇಕು, ಆರ್ಜವ ಗುಣ ಪ್ರಾಪ್ತಿ ಮಾಡ್ಕೊಳ್ಬೇಕು. ಏಕ್ದಮ್ ಆರ್ಜವ. ನೋಡಿದ್ರೆ ನಮ್ಗೆ ಅವ್ರ ಗುಣಗಳು ನಮಗೆ ಬರಬೇಕು. ಇನ್ನು ಲೋಭ ಕಷಾಯ, ಲೋಭ ಕಷಾಯನೇ ಬೇರೆ, ಕಂಜೂಸಿನೇ ಬೇರೆ. ಕಂಜೂಸಿ ವ್ಯಕ್ತಿ ಏನು ಮಾಡ್ತಾನೆ? ದಾನ ಧರ್ಮ ಮಾಡೋದಿಲ್ಲ, ಒಟ್ಟೆ ದಾನ ಧರ್ಮ ಮಾಡೋದಿಲ್ಲ. ಕಂಜೂಸಿ, ಕಂಜೂಸಿ ಅಂದರೆ ಎಲ್ಲ ವಸ್ತುಗಳನ್ನು ತರೋದು, ಎಲ್ಲ ವಸ್ತುಗಳನ್ನು ಇಡೋದು, ಕಂಜೂಸಿ ಅಂತ ಹೇಳ್ತಾರೆ. ಭಯಂಕರ ಕಂಜೂಸಿ ಮಾಡ್ತಾನೆ. ಲೋಭ ಅಂದ್ರೆ ಏನು? ಅಲ್ಲೇ ಕೊಳತು ಹೋಗಲಿ, ಅಲ್ಲೇ ಲಡ್ಡಾಗಲಿ, ಅಲ್ಲೇ ಗೆದ್ಲಿ ಹುಳ ಹತ್ತಲಿ, ಏನು ಬೇಕಾದಾಗಲಿ ಅದನ್ನು ತ್ಯಾಗ ಮಾಡೋಂಗಿಲ್ಲ. ಇಂಥದಕ್ಕೇನಂತಾರೆ? ಲೋಭ ಅಂತಾರೆ. ಇದನ್ನು ತ್ಯಾಗ ಮಾಡಿದರೆ ಶೌಚ ಅಂತ ಹೇಳ್ತಾರೆ. ಇದರೊಳಗೆ 4 ಪುರುಷಾರ್ಥ ಇರ್ತಾವೆ. 2 ಪುರುಷಾರ್ಥ ಭಾಳ ಮಾಡಿದಿ, ಇನ್ನೆರಡು ಪುರುಷಾರ್ಥ ಮಾಡೋವಲ್ಲಿ. 2 ಪುರುಷಾರ್ಥ ಯಾವವು? ಅರ್ಥ.
ಧರ್ಮಾರ್ಥ ಕಾಮ.
ಈಗ ನೀವು ಧರ್ಮ ಮಾಡ್ತಿದ್ದಿ, ಆಮೇಲೆ ಮೋಕ್ಷ ಮಾಡ್ತಿದ್ದಿ, ಇವೆರಡೂ ಮಾಡೋಂಗಿಲ್ಲ, ಇವೆರಡೂ ಬಿಟ್ಬಿಟ್ಟಿದೆ. ಅರ್ಥ ಕಾಮ, ಅರ್ಥ ಕಾಮ, ಅರ್ಥ ಕಾಮ, ಅರ್ಥ ಕಾಮ ಅದನ್ನು ಮಾಡ್ತಿದ್ದಿ. ಅದನ್ನು ಬಿಟ್ಟರೆ ಇನ್ನೆರಡು ಪುರುಷಾರ್ಥನ ಮಾಡೋದಿಲ್ಲ, ಹೌದಿಲ್ಲ? ಇನ್ನೆರಡು ಪುರುಷಾರ್ಥ ಮಾಡ ಅಂದ್ರೆ ನೀ ಜೈನ ಧರ್ಮ, ಅವೆರಡು ಪುರುಷಾರ್ಥ ಮಾಡ ಅಂದ್ರೆ ನೀ ಜೈನರು, ಅಂದ್ರೆ ನೀ ಅವು ಎರಡು ಪುರುಷಾರ್ಥ ಮಾಡ ಅಂದ್ರೆ ಉಚ್ಚ ಕುಲ, ಅವೆರಡು ಪುರುಷಾರ್ಥ ಮಾಡ ಅಂದ್ರೆ ನೀನು ಮುಂದಿನ ಭವದೊಳಗೆ ನೀನು 3 ಭವದಲ್ಲಿ ಮೋಕ್ಷಕ್ಕೆ ಹೋಗ್ತಿದ್ದಿ. ಧರ್ಮನ ಮಾಡೋಂಗಿಲ್ಲ, ಹೌದೇನಿಲ್ಲ?
ಧರ್ಮ, ಇನ್ನೊಂದೇ ಅದು ಮೋಕ್ಷ. ಈ 100ಕ್ಕೆ 90% ಯಾರು ಎರಡು ಪುರುಷಾರ್ಥ ಮಾಡ್ತಾರೋ ಇನ್ನೆರಡು ಪುರುಷಾರ್ಥನ ಮಾಡೋಂಗಿಲ್ಲ. ಅದಕ್ಕೆ ಇನ್ನೆರಡು ಪುರುಷಾರ್ಥ ಮಾಡಿರಿ, ನಿಮಗೇನಾಗ್ತೈತಿ? ಎಲ್ಲಿದ್ದರೂ ಕೂಡ ನಿನ್ನ ಸಮಾಧಿ ಆಗ್ತೈತಿ, ಎಲ್ಲಿದ್ದರೂ ಕೂಡ ನಿನ್ನ ಸಲ್ಲೇಖನ ಆಗ್ತೈತಿ, ಎಲ್ಲಿದ್ದರೂ ಕೂಡ ನಿನ್ನ ಆತ್ಮ ಕಲ್ಯಾಣ ಆಗ್ತೈತಿ. ಸಾಯ್ಬೇಕಾದ್ರೆ ಅವ್ನು ತೊಗೊಂಡು ಏನು ಮಾಡ್ತೈತಿ? ಅವನ್ನೆಲ್ಲ ಅಲ್ಲೇ ಬಿಟ್ಟು ಹೋಗೋದೈತಿ, ಅವನ್ನೆಲ್ಲ ಬೆಂಕಿ ಹಚ್ಚಿ ಬಿಟ್ಟು ಬಿಡೋದು, ಅವ್ನು ಯಾವನೂ ತೊಗೊಳಂಗಿಲ್ಲ. ಧರ್ಮ ಮಾಡಿರಿ, ಮೋಕ್ಷಕ್ಕೆ ಹೋಗ್ರಿ. ಇವು ಎರಡು ಪುರುಷಾರ್ಥ ಮಾಡಲೇಬೇಕಾ. ಇವು ಎರಡು ಪುರುಷಾರ್ಥ ಮಾಡಲಿಲ್ಲ ಅಂದ್ರೆ ನೀ ಜೈನ ಧರ್ಮದಾಗ ಹುಟ್ಟಿ ಬಂದಿದ್ದು ಸ್ವಾರ್ಥಕರ ಆಗೋದಿಲ್ಲ, ಸ್ವಾರ್ಥಕ್ಕೆ ಆಗೋದೇನಿಲ್ಲ. ಅದಕ್ಕೆ ನೀನು ಕರ್ಮ ಬಂದಾಗ್ತೈತಿ. ಅದಕ್ಕೆ ನೀವು ಎಲ್ಲರಿಗೂ ನಾ ಹೇಳೋದೇನಪ್ಪ ಅಂದ್ರೆ 4 ಪುರುಷಾರ್ಥ ಅದಾವು. 2 ಪುರುಷಾರ್ಥ ಸಣ್ಣ ಹುಡುಗನೂ ಮಾಡ್ತೈತಿ, ಒಂದು ಕೂಸೂ ಮಾಡ್ತೈತಿ, ಅಜ್ಞಾನನೂ ಮಾಡ್ತೈತಿ. ಇನ್ನು 2 ಪುರುಷಾರ್ಥ ಮಾಡಿರಿ. ಅವು ಯಾವ 2 ಪುರುಷಾರ್ಥ? ಧರ್ಮ, ಮೋಕ್ಷ. ಈ ರೀತಿಯಾಗಿ ಮಾಡೋದಕ್ಕೆ ಶೌಚ ಧರ್ಮ ಅಂತ ಹೇಳ್ತಾರೆ. ಎಂಥ ಧರ್ಮ ಅಂತಾರೆ? ಶೌಚ ಧರ್ಮ. ಉತ್ತಮ ಸತ್ಯ. ಸುಳ್ಳು ಹೇಳಿ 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 ಸಾಕಾಗೈತಿ, ಅದನ್ನಿಲ್ಲ. ಆ ಸುಳ್ಳು ಹೇಳೋದಕ್ಕೆ ನಮಗೆ ಸತ್ಯ ಧರ್ಮ ಆಗ್ತೈತೇನೋ? ಆಗೋದಿಲ್ಲ. ಅದನ್ನು ತ್ಯಾಗ ಮಾಡೋದು ಸತ್ಯ ಧರ್ಮ. ಇನ್ನು ಉತ್ತಮ ಸಂಯಮ ಧರ್ಮ. ಎಷ್ಟು ಎಲೆ ತಿಂದೇವಿ, ಎಷ್ಟು ಹುಳುಗಳನ್ನು ಕೊಂದೇವಿ, ಎಷ್ಟು ವನಸ್ಪತಿ 80-10,000 ವನಸ್ಪತಿಗಳನ್ನು ತಿಂದು ಹಾಕೇವಿ, ಏನೇನೋ ಮಾಡ್ತಿರ್ತೇವೆ, ಎಷ್ಟು ಅಸಹ್ಯವಾಗಿರ್ತೇವೆ, ಎಷ್ಟು ಎಲ್ಲ ಅರ್ಬಿ ಒಗಿತಾರಲ್ಲ, ಅರ್ಬಿ ಒಗಿ ಅಗಸ ಅದ್ರ ನೀರು ಕುಡ್ದೇವಿ, ಅಲ್ಲಿ ಎಲ್ಲ ಬಿದ್ದಲ್ಲಿ ಅಗಳ ಅನ್ನ ತಿಂದೇವಿ, ಎಂತೆಂಥ ಹತ್ತಿ ಹಣ್ಣು ಪತ್ತಿ ಹಣ್ಣು ತಿಂದೇವಿ, ಎಲ್ಲೆಲ್ಲಿ ಏನೇನೋ ಮಾಡಿ ಬಂದೇವಿ. ಇವೆಲ್ಲ ಸಂಯಮಿಲ್ಲ. ಏನು ಬೇಕಾದ ಎಲ್ಲ ಬೀಜ ಗೀಜ ಎಲ್ಲ ತಿಂದು ಮುಗಿಸಿ ಬಂದುಬಿಟ್ಟೇವಿ. ಈಗಾದರೂ ಕೂಡ ಸಂಯಮ ಧರ್ಮವನ್ನು ಪ್ರಾಪ್ತಿ ಮಾಡ್ಕೋ ಅಂತ ತಿಳಿಸ್ತಾರೆ. ಇಂದ್ರಿಯ ಸಂಯಮ, ಪ್ರಾಣಿ ಸಂಯಮ. ಇನ್ನು ತಪ, ಮನ್ಯಾಗಾದರೂ ಕೂಡ ಆರಾಮ ಕುತ್ಕೊಂಡು ಕೈ ಮೇಲೆ ಕೈ ಇಟ್ಕೊಂಡು, ಕಾಲ ಮೇಲೆ ಕಾಲು ಇಟ್ಕೊಂಡು, ಕಣ್ಣನ್ನು ನಾಸಿಕ ದೃಷ್ಟಿ ಇಟ್ಕೊಂಡು ಆರಾಮ್ ಜಪ ಮಾಡು. ಅದನ್ನಿಲ್ಲ, ಜಪ ಮಾಡು. ತಪಸ್ಸಾ ನಿರ್ಜರ, ಇಚ್ಛಾ ನಿರೋಧ ತಪಃ. ಈ ರೀತಿಯಾಗಿ ತಪಸ್ಸೆ ಮಾಡಿದ್ರೆ ಉತ್ತಮ ತಪ ಆಗ್ತೈತಿ, ಇಲ್ಲಾಂದ್ರೆ ಕೂ ತಪ ಆಗ್ತೈತಿ. ಎಷ್ಟು ಕೂ ತಪ ಮಾಡಕ್ಕೆ, ಎಷ್ಟು ಪಚ್ಚಾಂಕೆ ಅಗ್ನಿ ಮಾಡಕ್ಕೆ, ಅವನು ಬಾಲ ತಪ ಮಾಡಬಾರ್ದು ಅಂತ ತಿಳಿಸ್ತಾರೆ. ಉತ್ತಮ ತ್ಯಾಗ. ತ್ಯಾಗ ಅಂದ್ರೇನು? ನಾನು ಇವತ್ತ ಸಾಯ್ತಾನಪ್ಪ ಅಂದ್ರೆ ಎಲ್ಲವನ್ನೂ ತ್ಯಾಗ ಮಾಡಿ ಮನುಷ್ಯನಾಗ ಏನೂ ಇಟ್ಕೊಳಂಗಿಲ್ಲ. ನಾನು ಈಗ ಮುನಿ ಮಹಾರಾಜರು ಅದಾರೋ ಅವ್ರ ಚರಣ ಕಮಲದಲ್ಲಿ ಹೋಗಿ ನಾನು ನೋಟಪಿನಾಗ ಬರೆದಿಟ್ಕೊತೇನೆ. ನಾ ಕೋಮಾದಾಗ ಹೋಗಲಿ, ಎಲ್ಲೇ ಹೋಗಲಿ, ಏನೋ ಆಗಲಿ, ಆಕ್ಸಿಡೆಂಟ್ ಆಗಲಿ, ನಾನು ಬರೆದಿಡ್ತೇನೆ. ನಾನು ಯಾವಾಗಾದರೂ ನನ್ನ ಸಲ್ಲೇಖನ ನಾನು ಮರಣ ಮಾಡ್ಕೊತೇನೆ, ನಾನು ಸಮಾಧಿ ಮರಣ ಮಾಡ್ಕೊತೇನೆ. ಸಲ್ಲೇಖನ ಅಂದರೆ ಶರೀರನ್ನು ಕೃಶ ಮಾಡೋದು. ಸಲ್ಲೇಖನ ಅಂತಂತಂದ್ರೆ ನಾನು ಕ್ರೋಧ ಮಾನ ಮಾಯವನ್ನು ಅದನ್ನು ಕ್ಷೀಣ ಮಾಡೋದು, ಅದಕ್ಕೆ ಸಲ್ಲೇಖನ ಅಂತಾರೋ. ಅದಕ್ಕೆ ನಿಯಮ ಸಲ್ಲೇಖನ ಅಂದ್ರೆ 12 ವರ್ಷ ತೊಗೊಳೋದಿರ್ತೈತಿ. ಒಂದು ಸಲ್ಲೇಖನ ಮುಗಿದ ನಂತರ 12 ವರ್ಷ, ಇನ್ನೂ 12 ವರ್ಷ ನೀ ಇರ್ತೇನೆ ಅಂದ್ರೆ ಅದನ್ನು ಮಾಡ್ಕೋಬೋದು. ಇಲ್ಲ ಅಂದ್ರೆ ಒಂದು ಸಲ್ಲೇಖನದಾಗ 12 ವರ್ಷ ನಿಯಮ ತೊಗೊಳ್ಳೋದು, ಅದರ ಗಟ್ಟಿ ಗಟ್ಟಿ ಆಹಾರ ತೊಗೊಳ್ಳೋದು, ರೊಟ್ಟಿ ಅನ್ನ ಸಾರು ತೊಗೊಳ್ಳೋದು. 12 ವರ್ಷ ಮುಗಿಯಾಕೆ ಬಂದಂಗೆ ಒಂದು ಉಪವಾಸ ಮಾಡೋದು, ಒಂದು ಆಹಾರ ಮಾಡೋದು, ಆಮೇಲೆ ಮತ್ತೆ ರೊಟ್ಟಿ ತಿನ್ನೋದು, ಅದನ್ನು ಬಿಡೋದು, ಅನ್ನ ಉಣ್ಣೋದು, ಅದನ್ನು ಬಿಡೋದು, ಅಂಬ್ಲಿ ತೊಗೊಳ್ಳೋದು, ಅಂಬ್ಲಿ ಬಿಡೋದು, ಅದನ್ನು ಬಿಡೋದು, ಮಜ್ಜಿಗೆ ತೊಗೊಳ್ಳೋದು, ಮಜ್ಜಿಗೆ ಬಿಡೋದು, ಆಮೇಲೆ ಲಾಸ್ಟ್ ಬಿಸಿ ನೀರು ಕುಡೋದು, ಬಿಸಿ ನೀರನ್ನು ಬಿಡೋದು, ಲಾಸ್ಟ್ ಉಪವಾಸ ಮಾಡೋದು. ಅದಕ್ಕಂತಾರೆ ಸಮಾಧಿ ಮರಣ. ಅಂದರೆ ಸಮಾಧಿ ಮರಣ ಅಂತಂದ್ರೆ ಯಾವುದೂ ನೋವಾಗಂಗಿಲ್ಲ. ಕಫ ಪಿತ್ತ ವಾತ ಹೊಟ್ಟೆಂದೆಲ್ಲ ಅಂತ ಅದು ಹೋಗ್ಬಿಡ್ತೈತಿ, ಹೊಟ್ಟೆ ಎಲ್ಲ ಸಾಫಾಗಿಬಿಡ್ತೈತಿ, ಅದರೊಳಗೆ ಏನೂ ಉಳಿಯಂಗಿಲ್ಲ. ಅದಕ್ಕೆ ಸಂಯಮ ಮಾರ್ಗ ಅಂತ ಹೇಳ್ತಾರೆ. ಅದಕ್ಕೆ ಸಂಯಮ ಧಾರಣ ಮಾಡ್ಕೊ ಅಂತ ಹೇಳ್ತಾರೆ. ಅದಕ್ಕೆ ಸಂಯಮ ಧಾರಣ ಮಾಡ್ಕೊಂಡಾಗ ಈಗ ಡಾಕ್ಟರ್ ಹೇಳ್ತಾರೋ ನಿನಗೆ ಒಳ್ಳೇದಿಲ್ಲ ಅಂದ್ಕೊಟ್ಲೆ ಡೈರೆಕ್ಟ್ ನೀವು ಶಲ್ಯಕರ ಮರಣ ಮಾಡ್ಕೋಬೇಕು, ಸಮಾಧಿ ಮರಣ ಮಾಡ್ಕೊಳ್ಬೇಕು. ಆ ಸಮಾಧಿ ಮರಣ ಮಾಡ್ಕೊಂಡ್ರೆ ನಿನಗೆ ಸಂಯಮ ಬರ್ತದೆ. ನೀನು ಚುಲ್ಲಿಕ ದೀಕ್ಷಾ ತೊಗೊಳ್ಬೋದು, ಐಲಕ ದೀಕ್ಷಾ ತೊಗೊಳ್ಬೋದು, ಮುನಿ ದೀಕ್ಷಾ ತೊಗೊಳ್ಬೋದು, ಆರ್ಯಿಕ ದೀಕ್ಷಾ ತೊಗೊಳ್ಬೋದು. ಅದಕ್ಕೆ ಸಂಯಮ ಅಂತ ಹೇಳ್ತಾರೆ. ಏನಂತ ಹೇಳ್ತಾರೆ? ಅದಕ್ಕೆ ಸಂಯಮ ಅಂತ ಹೇಳ್ತಾರೆ. ಉತ್ತಮ ತಪ ಅಂತ ಹೇಳ್ತಾರೆ, ಉತ್ತಮ ತ್ಯಾಗ ಅಂತ ಹೇಳ್ತಾರೆ, ಉತ್ತಮ ಅಂಕಿಂಚನ್ಯ ಅಂತ ಹೇಳ್ತಾರೆ. ನಾನು ಸಾಯಬೇಕಾದ್ರೆ ನನಗೇನು ಬೇಡಪ್ಪ, ಎಲ್ಲ ನಂದೆಲ್ಲ ತ್ಯಾಗ, ಮಾತಾಡೋಕೆ ಬರಲ್ಲ, ನಿಲ್ಲಾಕೆ ಬರೋದಿಲ್ಲ, ಕುಂದ್ರಾಕೆ ಬರೋದಿಲ್ಲ, ಕಿವಿ ಕೇಳೋದಿಲ್ಲ, ಕಣ್ಣು ಕಾಣೋದಿಲ್ಲ, ಶರೀರ ಜೀರ್ಣಶೀರ್ಣ ಆಗಿಬಿಟ್ಟಿರ್ತೈತಿ, ತಲೆ ಕೂದಲೆಲ್ಲ ಬೆಳಗಾಗಿಬಿಟ್ಟಿರ್ತೈತಿ. ಆ ಸಮಯದೊಳಗೂ ಕೂಡ ಸಮಾಧಿ ಮರಣ ಮಾಡ್ಕೊಳ್ಬೇಕು. ಹಂಗೆ ನೀವೆಲ್ಲ ಸ್ವಾಧ್ಯಾಯ ಮಾಡಿದ್ದು ಇದೆಲ್ಲ ಮಾಡಿದ್ದು ಅದು ಸ್ವಾರ್ಥಕ್ಕಾಗ್ತೈತಿ, ವಿದ್ವಾನ್ರಾಗಿದ್ದು ಸ್ವಾರ್ಥಕ್ಕಾಗ್ತೈತಿ. ಲಾಸ್ಟ್ ಸಮಯದೊಳಗೆ ನಾನು ಒಮ್ಮೆ ಸಲ ಜಪ ಮಾಡಿ ನಾನು ನಾಲ್ಕು ಪ್ರಕಾರ ಆರು.